Azadi vs swathanthrya, 70ನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮದಲ್ಲಿ ಇದ್ದಾಗಲೂ ಕೂಡ ಈ ಪ್ರಶ್ನೆ ನಮ್ಮನ್ನ ಕಾಡ್ತಾ ಇದೆ ಅಂತಂದಾಗ ಇದರ ಬಗ್ಗೆ ಚರ್ಚೆ ಖಂಡಿತವಾಗ್ಲೂ ಅನಿವಾರ್ಯ ಮತ್ತು ಅಗತ್ಯ ಕೂಡ. ಬ್ರೇಕ್ಗೂ ಮುನ್ನ ನಾವು ಒಂದು ವಿಚಾರವಾಗಿ ಮಾತನಾಡ್ತಾ ಇದ್ವಿ. ಕಾಶ್ಮೀರದ ವಿಚಾರ ಬಂದಾಗ ಯಾಕೆ ಅಲ್ಲಿ ಹಾಗಾಗ್ತಾ ಇದೆ, ಜೊತೆಗೆ ಹುತಾತ್ಮ ಕುಟುಂಬಗಳು ನಮ್ಮ ಜೊತೆ ಇರೋದು, ಹುತಾತ್ಮ ಯೋಧರ ಕುಟುಂಬಗಳು. ಇಂತಹ ಸಂದರ್ಭದಲ್ಲಿ ನಿಜಕ್ಕೂ ತೇಜಸ್ವಿ ಅವರೇ ಒಂದು ಮಾತನ್ನ ಹೇಳಿದ್ರು, ಬಂಡವಾಳಶಾಹಿಗಳ ಹಿಡಿತ ಅನ್ನುವಂತಹ ಮಾತು, ಜೊತೆಗೆ ದ್ವಂದ್ವ ನೀತಿ ಅನ್ನೋದು. ಕಾಶ್ಮೀರದ ವಿಚಾರಕ್ಕೆ ಬರೋದಾದ್ರೆ ತಾವು ಒಪ್ತೀರಾ?
ಈ ನಮ್ಮ ಎಡಪಂಥೀಯರಿಗೆ ಮಾತೆತ್ತಿದ್ರೆ ಬಂಡವಾಳಶಾಹಿ, ಅದೊಂಥರ ಒಂದು ಪ್ಯಾಥೊಲಾಜಿಕಲ್ ಲೈಯಿಂಗ್. ಅದು ಏನ್ ಹೇಳಿದ್ರಕ್ಕೂ ಯಾವುದೇ ಸಮಸ್ಯೆ ಕೊಟ್ಟರು ಅದಕ್ಕೆ ಬಂಡವಾಳಶಾಹಿ ಸಮಸ್ಯೆ ಅಂತ ಹೇಳುವಂಥದ್ದು, ಅದನ್ನ ಬಹಳ ಸೀರಿಯಸ್ ಆಗಿ ತಗೊಳ್ಳುವಂಥದ್ದು ಬೇಡ. ಈ ದೇಶದ ಸುಪ್ರೀಂ ಕೋರ್ಟ್ ಅಫ್ಜಲ್ ಗುರುನ ನೇಣು ಹಾಕಬೇಕಾದ್ರೆ, ಅಫ್ಜಲ್ ಗುರುಗೆ ಡೆತ್ ಸೆಂಟೆನ್ಸ್ ನ ಕೊಡಬೇಕಾದ್ರೆ, ಅಫ್ಜಲ್ ಗುರುಗಿದ್ದಂತ ಇಕೋಸಿಸ್ಟಮ್ ಏನಿತ್ತು, ಸಪೋರ್ಟ್ ಸಿಸ್ಟಮ್ ಏನಿತ್ತು, ಆ ಸಪೋರ್ಟ್ ಸಿಸ್ಟಮ್ ಗೆ ಫಂಡಿಂಗ್ ಮಾಡಿದ್ದು, ಸಪೋರ್ಟ್ ಕೊಟ್ಟಿದ್ದು ಪಾಕಿಸ್ತಾನದ ISI ಅಂತ ಹೇಳಿ ಈ ದೇಶದ ಸುಪ್ರೀಂ ಕೋರ್ಟ್ ಎವಿಡೆನ್ಸ್ ನ ಕೊಟ್ಟು ಹೇಳಿದೆ.
ಹೋಗಿ ನೋಡಿ, ಚೆಕ್ ಮಾಡಿ.
ಇದಕ್ಕೆ ತಾವೇನ್ ಹೇಳ್ತೀರಿ?
ಪಾಕಿಸ್ತಾನದ ISI support ಮಾಡೋದಕ್ಕೂ ಕಾಶ್ಮೀರದ ನಾಗರಿಕರಿಗೆ ಹಿಂಸೆ ಮಾಡೋದಕ್ಕೂ ಏನ್ ಸಂಬಂಧ ಇದೆ?
ಯಾವ
ಮೇಡಮ್ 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಕಾಶ್ಮೀರದ ಎಲ್ಲಾ ನಾಗರಿಕರು ಟೆರರಿಸ್ಟ್ಗಳ ಹಾಗಾದ್ರೆ ಲಕ್ಷಗಟ್ಟಲೆ ಅಲ್ಲಿ ಆರ್ಮಿನ ಇಟ್ಟಿರೋದು ಏನಕ್ಕೆ?
ಕಾಶ್ಮೀರದ ಅಲ್ಲ ಅಲ್ಲ ಅಲ್ಲ
ಅವರಿಗೆ ನಾರ್ಮಲ್
ಕಾಶ್ಮೀರ
ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಆಗಿರೋ ಬದುಕನ್ನ ಬದುಕಲಿಕ್ಕೆ ಅವಕಾಶನೇ ಕೊಡದೆ ಹೇಳಿ.
ಅಲ್ಲ ಅಲ್ಲ ಚೇತನ ಅವರೇ, ಕಾಶ್ಮೀರದಲ್ಲಿ ನಡೀತಾ ಇರುವಂತಹ ಹೋರಾಟಕ್ಕೂ ISIಗೂ ಸಂಬಂಧ ಇಲ್ಲ ಅನ್ನುವಂಥ ಮಾತನ್ನ ದಯವಿಟ್ಟು ಅಲ್ಲ ಅಲ್ಲ ಆ ಮಾತನ್ನು ತಾವು ದಯವಿಟ್ಟು ಹೇಳಬೇಡಿ.
That's what, yeah.
ಅದಕ್ಕೆ ಪ್ರೂಫ್ಗಳಿದೆ.
ನಾನು ಹೇಳ್ತೀನಿ, ಒಂದ್ ನಿಮಿಷ.
ಪಾಕಿಸ್ತಾನ ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
Let me clear. Okay,
Pakistan ಪ್ರತಿ ವರ್ಷ 100 ಕೋಟಿ ರೂಪಾಯಿಯನ್ನ ಕಾಶ್ಮೀರದಲ್ಲಿ ನಡೀತಾ ಇರುವಂತಹ ಹೋರಾಟಕ್ಕಾಗಿ ಖರ್ಚು ಮಾಡುತ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ
ನೂರ್ ಜುಲ್ಫಿಕರ್ ಅವರು ನಡೆಸಿದ ಹೋರಾಟದ ಬಗ್ಗೆ ನನಗೆ ಸಂತೋಷ ಇದೆ. ನಾನು ಅವ್ರಿಗೆ ಕೇಳ್ತೀನಿ, ಮೊನ್ನೆ ಸಿಕ್ಕಾಗ ಕೇಳಿದೆ, ನಿಮ್ಮ ಮನೆಯಲ್ಲಿ ಅಂದ್ರೆ ಮನೆ ಇಲ್ಲ ಸರ್, ಹಂಗೆ ಓಡಾಡ್ಕೊಂಡಿದ್ದೀನಿ ಅಂತಂದ್ರು. ಅವರ ಹೋರಾಟ ಮತ್ತು ಅವರ ತ್ಯಾಗಕ್ಕೆ ನನ್ನ ಗೌರವ ಇದೆ ಸರ್.
ಅಜಿತ್, ಒಂದ್ ನಿಮಿಷ.
ಅಲ್ಲ ಒಂದೇ ನಿಮಿಷ ಮೇಡಮ್, ನನ್ನ ಮಾತು ಮುಗಿಸ್ಬಿಡ್ತೀನಿ. ಯಾವ ಕಾಶ್ಮೀರಿ ಹೋರಾಟಗಾರ, ದೊಡ್ಡ ದೊಡ್ಡ ಹೆಸರುಗಳನ್ನ ಹೇಳ್ತಿರಲ್ಲ, ತಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಕಾಶ್ಮೀರದ ಬೀದಿಯಲ್ಲಿ ಕಲ್ಲು ಹೊಡೆಯೋದಕ್ಕೆ ಬಿಟ್ಟಿದ್ದಾನೆ? ತಮ್ಮ ತಮ್ಮ ಮಕ್ಕಳನ್ನ ಅವರು ವಿದೇಶಗಳಲ್ಲಿ ಓದಿಸ್ತಾರೆ, ಕಂಡವರ ಮಕ್ಕಳನ್ನ ಕಲ್ಲು ಹೊಡೆಯೋದಕ್ಕೆ ಬಿಡ್ತಾರೆ. ಅವರ ಮಕ್ಕಳು ದೆಹಲಿ ಅಂತ ಊರುಗಳಲ್ಲಿದ್ದಾರೆ, ಲಂಡನ್ನಲ್ಲಿದ್ದಾರೆ, ಮಲೇಷ್ಯಾದಲ್ಲಿದ್ದಾರೆ.
Let me answer. ಯಾವ ಎಡಪಂಥೀಯನು ಈವರೆಗೆ ಕಾಶ್ಮೀರ ಪ್ರತ್ಯೇಕತಾವಾದಿಗಳ ಕಾಶ್ಮೀರ್ ತೇರೆ ಟುಕಡೆ ಹೋಂಗೆ ಅನ್ನುವ ಸ್ಟೇಟ್ಮೆಂಟ್ ನ ಸಪೋರ್ಟ್ ಮಾಡಿದ್ದು ನನಗಂತೂ ಗೊತ್ತಿಲ್ಲ.
ಅರುಂಧತಿ ರಾಯ್ ಇಲ್ಲಪ್ಪ,
ಅಕಸ್ಮಾತ್ ಇದ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ, ಅಕಸ್ಮಾತ್ ಆಗಿದ್ರೆ ಅದು ಪ್ರಶ್ನಾರ್ಹ. ಇಲ್ಲಿ ನಿಂತಿರೋ ಬಹುಶಃ ಅದನ್ನ ಇವರು ಕೂಡ ಒಪ್ಕೊಳ್ತಾರೆ. ಯಾಕಂದ್ರೆ ಪ್ರತ್ಯೇಕತಾವಾದಿಗಳಾದ್ರೂ ಅವರ ಹೋರಾಟಕ್ಕೆ ಅವರದೇ ಒಂದು ನಿಯಮ ಇರಬೇಕು. ಜನಗಳ ಮಧ್ಯೆ ನಿಂತ್ಕೊಂಡು ಹಿಂಸೆಯನ್ನ ಪ್ರವೋಕ್ ಮಾಡುವಂತ ಕೆಲಸ ಆಗಬಾರ್ದು. ಬಟ್ ನಾವು ಸಪೋರ್ಟ್ ಮಾಡಿದ್ದು ಕನ್ಹಯ್ಯ ಕುಮಾರ್ನ ಆಜಾದಿ ಕಾ ನಾರಾ ಏನಿದೆ, ನಮ್ಗೆ ಭೂಕ್ ಮಾರಿ ಸೆ ಆಜಾದಿ, ಮನುವಾದ್ ಸೆ ಆಜಾದಿ, ಜಾತಿವಾದ್ ಸೆ ಆಜಾದಿ, ನಮಗೆ ಆ ಬಗೆಯ ಆಜಾದಿ ಬೇಕು ಅನ್ನೋದನ್ನ ನಾವು ಎಡಪಂಥೀಯರು ಸಪೋರ್ಟ್ ಮಾಡಿದ್ವೇ ಹೊರತು, ಪ್ರಜಾಸತ್ತಾತ್ಮಕವಾದ ಹೋರಾಟವನ್ನ ಸಪೋರ್ಟ್ ಮಾಡಿದ್ವೇ ಹೊರತು ಪ್ರತ್ಯೇಕತಾವಾದಿಗಳನ್ನ ಅಲ್ಲ. ಇದನ್ನ ಗಮನದಲ್ಲಿಟ್ಕೊಂಡು ಮುಂದಿನ ಮಾತುಗಳನ್ನ ಆಡಿ ಅಷ್ಟೇ.
ಪಾಯಿಂಟ್ ಟೇಕನ್ ಮೇಡಮ್. ಅಲ್ಲ, point taken, point very well taken. ನೀವು ಹೇಳಿದ್ ನನಗೆ ಅರ್ಥ ಆಯಿತು. ಆದರೆ ಅದೇ ಕನ್ಹಯ್ಯ ಅಂಥದ್ದೊಂದು ಸಭೆ ಮಾಡಿದ್ದು ಅಫ್ಜಲ್ ಗುರುಗೆ ಶ್ರದ್ಧಾಂಜಲಿ ಸಲ್ಲಿಸೋದಕ್ಕೆ ಅಂತ.
ಅದು ಎಲ್ಲಿ ನೀವು ಖಂಡಿತ ಅಲ್ಲ, ನೀವು ಡಾಕ್ಟರ್ಡ್ ವಿಡಿಯೋ ಬಗ್ಗೆ ಇನ್ನೂ ಚರ್ಚೆ
ಅಫ್ಜಲ್ ಗುರುಗೆ ಶ್ರದ್ಧಾಂಜಲಿ ಅಲ್ವಾ? ಅಲ್ವಾ?
100% ಹೌದು, 100% ಹೌದು.
ಕಂಪ್ಲೀಟ್ ಆಗಿಲ್ಲ. ಅದು ಡಾಕ್ಟರ್ಡ್ ವಿಡಿಯೋ ಅನ್ನೋದು ಇನ್ನೂ
JNU ನಲ್ಲಿ ಗಲಾಟೆ ನಡೆದಾಗ
JNU ಗಲಾಟೆ ನಡೆದಾಗ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಿದೆ, ಅಫ್ಜಲ್ ಗುರು ತೆರೆ ಕಾತಿಲ್ ಜಿಂದಾ ಹೈ ಹಮ್ ಅಭಿ ತಕ್ ಶರ್ಮಿಂದಾ ಹೈ ಅಂತ. ಈತ ಕೂಡ ಸೇರ್ಕೊಂಡು ಇವರಿಬ್ರು ಸೇರ್ಕೊಂಡು ಪರ್ಮಿಷನ್ ಆಯ್ತಪ್ಪ, ವಿಡಿಯೋ ಡಾಕ್ಟರ್, ಆದ್ರೆ ಇವ್ರು ಪರ್ಮಿಷನ್ ತಗೊಂಡಿದ್ದಂತೂ ಇದೆ ಈ ಪ್ರತಿಭಟನೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ. It means ಆತ ಕೂಡ ಅದಕ್ಕೆ ಸಪೋರ್ಟ್ ಮಾಡಿದ್ದ ಅಂತ. ಇದಾದ ನಂತರ ಇವ್ರು ಇದನ್ನ ಮುಚ್ಚಿಡ್ಲಿಕ್ಕೆ ಇಡೀ ದೇಶದಲ್ಲಿ ಒಂದು ಹಲ್ಲ ಆಗ್ಬಿಡ್ತಲ್ಲ, ಇವ್ರು ಮಾಡ್ತಿರೋದು ದೇಶ ವಿಭಜನೆಯ ಕೃತ್ಯ ಅಂತ ಗೊತ್ತಾದ ತಕ್ಷಣ ಹಲ್ಲ ಆಯ್ತಲ್ಲ. ಆಗ ಹೇಳಿದ್ರು ಇಲ್ಲ ಇಲ್ಲ ನಾವು ಕನಯ್ಯನ್ ಸಪೋರ್ಟರ್ಸ್ ಅಂತ. ಅಲ್ಲಿ ನಿಂತ ಜಾಗದಲ್ಲಿ ಎಷ್ಟು ಬೇಗನೆ ಶಿಫ್ಟ್ ಆಗ್ಬಿಟ್ರು ಅಂತಂದ್ರೆ ನಾವು ಆ ಜಾಗದಲ್ಲಿ ಇಲ್ಲ ಅಂತ. ಎಂತ ಸೆಲೆಕ್ಟಿವ್ ಪ್ರತಿಭಟನೆ ಇವರದ್ದು ಅಂತಂದ್ರೆ ತನಗೆ ಬೇಕಾಗಿರೋದು ಮಾತ್ರ.
ಖಂಡಿತ ಇಲ್ಲ. ಪ್ರಜಾಸತ್ತಾತ್ಮಕವಾದ ಎಲ್ಲಾ ಪ್ರತಿಭಟನೆಗಳಿಗೂ ನಮ್ಮ ಸಪೋರ್ಟ್ ಇದ್ದೇ ಇದೆ.
ವಾದದಲ್ಲಿ ಸೋಲ್ತೀವಿ ಅಂತ ಗೊತ್ತಾದ ತಕ್ಷಣ ಇದು ಒಂದ್ ನಿಮಿಷ ನಾನು ಹೇಳ್ಬೇಕದು.
ಅಲ್ಲ, ಒಂದು ನಿಮಿಷ,
ಪ್ರಜಾಸತ್ತಾತ್ಮಕವಾದ ಹೋರಾಟಗಳಿದೆ.
ಅಜಿತ್ ಅಂಬೇಡ್ಕರ್ ಅವರ ಚರ್ಚೆ ತುಂಬಾ ಬರ್ತಿದೆ.
ಒಂದು
ನನಗೊಂದು ಪಾಯಿಂಟ್ ಇದೆ. 1947 1941 ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಅಂಬೇಡ್ಕರ್ ಭಾಷಣ ಮಾಡ್ತಾ ಒಂದು ಸುಂದರವಾದ ಮಾತು ಹೇಳಿದ್ದಾರೆ. ಈ ದೇಶದಲ್ಲಿ ಸೈದ್ಧಾಂತಿಕವಾದ ನೆಲೆಕಟ್ಟಿನಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮನ್ನು ನೋಡ್ಕೊಳ್ತಾ ಹೋದ್ರೆ ಈ ದೇಶ ನೋಡೋರು ಯಾರಿದ್ದಾರೆ ಅಂತ. ಸೈದ್ಧಾಂತಿಕ ನೆಲೆಕಟ್ಟಿನಲ್ಲಿ ಆಲೋಚನೆ ಮಾಡ್ತಿರಲ್ಲ, ರಾಷ್ಟ್ರದ ನೆಲೆಕಟ್ಟಿನಲ್ಲಿ ಆಲೋಚನೆ ಮಾಡಿ. ಅಂಬೇಡ್ಕರ್ ಹೇಳಿರೋ ಮಾತು, ರಾಷ್ಟ್ರವನ್ನು ಮುಂದಿಟ್ಕೊಳ್ಳಿ, ಸಿದ್ಧಾಂತವನ್ನ ಪಕ್ಕಕ್ಕಿಡಿ.
ದೇಶದ ಬಗ್ಗೆ ಯೋಚನೆ ಮಾಡೋದು ಅಂದ್ರೆ ಭಾರತ್ ಮಾತಾ ಕಿ ಜೈ ಅನ್ನೋದಾ?
ಭಾರತ್ ಮಾತಾ ಕಿ ಜೈ ಅಂತಾನೂ ಕೂಡ ಹೇಳೋದು, ಅದು ಕೂಡ ಹೇಳಬೇಕು.
ಒಂದೇ ಮಾತ್ರ, ವಂದೇ ಮಾತರಂ ಅನ್ನೋದಾ?
Why should, ಯಾಕೆ ಒಬ್ರು ಯಾಕೆ ಹೇಳ್ಬೇಕು
ಇದು ಒಳ್ಳೆ ಗೊತ್ತಾಯ್ತಲ್ಲ,
ಅಲ್ಲ, ಒಂದು ನಿಮಿಷ.
ಅಂತ?
ಅದು ಕೂಡ ನಾನು ಹೇಳ್ತಿರೋದು ಅದೇ ಅಲ್ಲ, ಅಲ್ಲ ಅರ್ಥ
ನನ್ನ ಎದೆಯಲ್ಲಿದ್ರೆ ಸಾಕಲ್ಲ, ನಾನ್ ಯಾಕೆ ವಂದೇ ಮಾತರಂ ಹೇಳ್ಬೇಕು?
ಅಲ್ಲ,
ಮಾಡ್ಕೊಳ್ಳಿ, ನಾನು ಸೆಲೆಕ್ಟಿವ್ ಆಗಿ ಪ್ರತಿಭಟನೆ ಮಾಡ್ತಿಲ್ಲ. ಅದು ಕೂಡ ಹೇಳಬೇಕು, ಭಾರತ್ ಮಾತಾ ಕಿ ಜೈ ಕೂಡ ಹೇಳಬೇಕು.
ಹೇಳೋ ಅಗತ್ಯನೇ ಇಲ್ಲ ಅಂತ
ಜೈ ಹೇಳಲೇಬೇಕು ಅಂತಲ್ಲ, ಜೈ ಹೇಳೋದು ಮಾತ್ರ ದೇಶಭಕ್ತಿ ಅಲ್ಲ, ಆದ್ರೆ ಅದನ್ನೂ ಹೇಳಬೇಕು ಅಂತ.
ಎಸ್ ಎಸ್ ಅವರ ಪ್ರತಿಕ್ರಿಯೆಯನ್ನು ತಗೋತೀನಿ. ಎಸ್, ವಂದೇ ಮಾತರಂ ಮತ್ತು ಭಾರತ್ ಮಾತಾ ಕಿ ಜೈ ಘೋಷಣೆ ಬಗ್ಗೆ,
ನಾನು ಹೇಳುದು. ಯಾವುದೇ ಘೋಷಣೆ ಅಗತ್ಯನೇ ಇಲ್ಲ ಅಂತ. ಅವ್ರು ಹೇಳಿದ್ರು ಪುರೋಹಿತಶಾಹಿ ಅದೇ ಅದೇ ನಿಂತ ನೀರು ಅಂತ,
ಇನ್ಕ್ಲೂಡಿಂಗ್ ಲೇಕೆ ರಹೆಂಗೆ ಆಜಾದಿ.
ಇನ್ಕಲಾಬ್ ಜಿಂದಾಬಾದ್.
ಇನ್ಕ್ಲೂಡಿಂಗ್. ಬಟ್ ಹೋರಾಟ ಬೇರೆ, ಘೋಷಣೆ ಬೇರೆ. ಹಮ್ ಲೇಕೆ ಈಗ ಕನಯ್ಯ ಹೇಳ್ತಾ ಇರೋದು ಹೊಸ ಸ್ಲೋಗನ್ ಏನಲ್ಲ. ಈಗ 30 ಇಯರ್ಸ್ ಬ್ಯಾಕ್ ನಮ್ಮ ಸಿದ್ಲಿಂಗಯ್ಯ ಅವರೇ ಬರ್ದಿದ್ದಾರೆ, ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ. ಆ ಪ್ರಶ್ನೆಯ ಸ್ಲೋಗನ್ ರೂಪ ಅಥವಾ ಪ್ರತಿಭಟನಾತ್ಮಕ ರೂಪನೇ ಹಮ್ ಲೇಕೆ ರಹೆಂಗೆ ಆಜಾದಿ ಅಂತ. ಇದು ಮೊದಲಿಂದನೂ ನಡ್ಕೊಂಡ್ ಬಂದಿದೆ ಅಂತ.
ಅಲ್ಲ, ಭಾರತ್ ಮಾತಾ ಕಿ ಜೈ ಎನ್ನುವ ಘೋಷಣೆನೂ ಹೊಸದೇನಲ್ಲ. ಭಾರತ್ ಮಾತಾ ಕಿ ಜೈ ಎನ್ನುವಂಥದ್ದು ಕೂಡ ಸ್ವಾತಂತ್ರ್ಯ ಪೂರ್ವದಿಂದ ಬಂದಂತದ್ದು.
ಭಾರತ್ ಮಾತಾ ಕಿ ಜೈ ಅನ್ನೋದು ಘೋಷಣೆ, ಅದು ಘೋಷಣೆ ಆಯ್ತಾ.
ಹ್ಮ್
ಅದನ್ನ ಹೇಳಲೇಬೇಕು ಅಂತಿಲ್ಲ, ಹೇಳ್ಬೇಕು ಅಂತ ಆಸೆ ಇದ್ದವ್ರು ಹೇಳ್ಕೊಳ್ಳಿ.
ಹ್ಮ್
ಬಟ್ ಇನ್ನೊಬ್ಬಂಗೆ ನೀನ್ ಹೇಳ್ಬೇಕು ಅಂತ ತಾಕೀತು ಮಾಡೋದೇನಿದೆ ಅದು ತಪ್ಪು ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಜಾದಿ ಅನ್ನೋ ಘೋಷಣೆ ಹೋರಾಟ, ಪ್ರತಿಭಟನೆ ಅಲ್ಲ.
ಆದ್ರೆ ಇನ್ನೊಬ್ಬ ಥಿಯೇಟರ್ ಅಲ್ಲಿ ಕೂತ್ಕೊಂಡು ಜನಗಣಮನ ಬಂದಾಗ ನಾನು ಕೂತೇ ಇರ್ತೀನಿ ಅಂತ ಹೇಳ್ತಾನಲ್ಲ, ಅವನಿಗೆ ಹೊಡಿಬೇಕು ಅಂತ. ಯಾಕಂದ್ರೆ ರಾಷ್ಟ್ರಗೀತೆ ಕೊಡಬೇಕಾದ ಗೌರವ ಏನಿದೆಯೋ ಅದನ್ನ ಕೊಡಬೇಕು ಅಂತ ನಿಶ್ಚಯ ಆಗಿದ್ದಾಗ ಜನಗಣಮನ ಬಂದಾಗ ನಾನು ಕೂತೇ ಇರ್ತೀನಿ, ನಾನು ಯಾಕೆ ನಿಂತ್ಕೊಳ್ಬೇಕು ಅಂತ ಕೇಳಿದ್ರೆ ರಾಷ್ಟ್ರದ ಅಸ್ಮಿತೆಯ ಪ್ರಶ್ನೆ. ಈಗ ಅಶೋಕ್ ಚಕ್ರ ಹಾಕೊಂಡಿರೋದು ಯಾಕೆ ನಾವು? ರಾಷ್ಟ್ರದ ಅಸ್ಮಿತೆಯ ಕಾರಣಕ್ಕೋಸ್ಕರ. ಈ ಅಸ್ಮಿತ ತಿರಂಗ ಕಂಡಾಗ ಯಾಕೆ ಹುಚ್ಚಿಗೆ ಬೀಳ್ತೀವಿ ಎಲ್ಲ? ಯಾಕಂದ್ರೆ ರಾಷ್ಟ್ರದ ಗೌರವದ ಪ್ರಶ್ನೆ. ಯಾಕೆ ಆವತ್ತು ಹನುಮಂತಪ್ಪ ಕೊಪ್ಪದ್ದು ಇವ್ರಲ್ಲಿ ಕೂತ್ಕೊಂಡು ಘೋಷಣೆ ಕೂಗ್ತಿರ್ಬೇಕಾದ್ರೆ ಲೇಖರ ಹೆಂಗೆ ಆಜಾದಿ ಅನ್ಬೇಕಾದಾಗ ಅಲ್ಲಿ ಆ 22,000 ಅಡಿ ಎತ್ತರದಲ್ಲಿ -65 ಡಿಗ್ರಿ ಸೆಂಟಿಗ್ರೇಡ್ ನಲ್ಲಿ ಅವಲಾಂಚಲ್ ಸಿಕ್ಕಾಕೊಂಡು ಒದ್ದಾಡ್ತಿದ್ರಲ್ಲ, ಯಾವ ಭಾರತ್ ಮಾತೆ ಇತ್ತು? ಯಾವ್ದನ್ನು ಹೊಲಿಬೇಕು ಅಂತ ಕಾಪಾಡ್ಕೊಂಡು ಕೂತಿದ್ರು ಅವರು. ಎಲ್ಲರೂ ನೀವು ತುಂಡು ಮಾಡಬೇಕು ಅಂತ ಹೊರಟಾಗ ಹೊಲಿತೀನಿ ಅಂತ ನಿಂತಿದ್ರಲ್ಲ.
ಅಜಿತ್ ಅವ್ರು ಇನ್ನೂ 5 ನಿಮಿಷ ಮಾತಾಡ್ಲಿ, ಇಲ್ಲ, ನನಗೆ ನೀವು 2 ನಿಮಿಷ ಸುಮ್ಮನೆ ಕೊಡ್ಬೇಕು ಫ್ರೀಯಾಗಿ, ಬಾಯಾಗ್ದಂಗೆ ಯಾರು.
ಎಸ್ ಎಸ್, ಈ 2 ನಿಮಿಷ ನಿಮ್ದು sir.
Okay, thank you. ನಾವು ಮಾತನಾಡ್ತಿರೋದು ಸ್ವಾತಂತ್ರ್ಯ ಪ್ಲಸ್ ಆಜಾದಿಯ ಬಗ್ಗೆ, ಅವ್ರು ಮಾತಾಡ್ತಿರೋದು ಸ್ವಾತಂತ್ರ್ಯ ಮೈನಸ್ ಆಜಾದಿಯ ಬಗ್ಗೆ. ಯಾಕೆ ಅಂತ ಒಂದು ಮಾತಲ್ಲಿ ಹೇಳ್ಬಿಡ್ತೀನಿ. ಇದೇ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಪ್ರೆಸೆಂಟ್ ಮಾಡ್ತಾವ್ರು ಹೇಳ್ತಾರೆ, ಪ್ರಜಾಪ್ರಭುತ್ವ ಅಂದ್ರೆ ಏನು? ಪ್ರಜಾಪ್ರಭುತ್ವ ಅಂದ್ರೆ ಸ್ವಾತಂತ್ರ್ಯ ಮತ್ತು ಸಮಾನತೆ ಅನ್ನುವಂಥದ್ದು ಎರಡ ಆಧಾರ ಸ್ತಂಭಗಳು. ಆದ್ರೆ ನಮ್ಮ ದೇಶದಲ್ಲಿ ಬರೇ ಸ್ವಾತಂತ್ರ್ಯದ ಮಾತಾಡ್ತಾರೆ, ಸಮಾನತೆ ಬಗ್ಗೆ ಮಾತನಾಡೋದಿಲ್ಲ. ಸ್ವಾತಂತ್ರ್ಯದ ಮಾತು ಸಮಾನತೆ ಮಾತು ನುಂಗ್ ಹಾಕಿದೆ. ಸಮಾನತೆ ಇಲ್ದಿರುವಂತ ಸ್ವಾತಂತ್ರ್ಯ ಶೋಷಕರಿಗೆ ಸಿಗುವಂತ, ಬಲಾಢ್ಯರಿಗೆ ಸಿಗುವಂತ ಸ್ವಾತಂತ್ರ್ಯ ಅಂತ ಹೇಳ್ತಾರೆ. ನಮ್ಮಲ್ಲಿ ಬಂದಿರೋದು ಅದೇ ಸ್ವಾತಂತ್ರ್ಯನೇ. ಈ ಆಜಾದಿಯ ಘೋಷಣೆ ಇದ್ದಿರೋದು ಮನುವಾದಿಸೆ ಸ್ವಾತಂತ್ರ್ಯ ಆಜಾದಿ, ಪೂಂಜಿವಾದಿಸೆ ಆಜಾದಿ, ಸಾಮಂತವಾದಿಸೆ ಆಜಾದಿ, ಬೇರೋಜ್ಗಾರಿಸೆ ಆಜಾದಿ, ಭೂಕುಮಾರಿಸೆ ಆಜಾದಿ. ಈ ಒಂದೊಂದು ಘೋಷಣೆಯಲ್ಲೂ ಏನ್ ತಪ್ಪಿದೆ ಅಂತ ಇವ್ರು ಉತ್ತರ ಹೇಳ್ಬೇಕು ಅಂತ ನಾನು ಕೇಳ್ತೀನಿ. ಒಂದು ನಿಮಿಷ. ಈ ಆಜಾದಿಯ ಸಾರಾಂಶದ ಪ್ರಶ್ನೆ ಸಮಾನತೆಯ ಪ್ರಶ್ನೆ. ಎಲ್ಲಿ ನಮಗೆ ಸಮಾನತೆ ಸಿಗ್ಲಿಲ್ಲೋ ಆ ಸಮಾನತೆ ನಮಗೆ ದಕ್ಕಬೇಕು ಅಂತೇಳಿ. ಸಮಾನತೆ ಏನು ದಕ್ಕಿಲ್ಲ, ಯಾಕೆ ಸಮಾನತೆ ಇದೆ? ಬಹಳ ಹಗುರವಾಗಿ ಇಬ್ರು ಹೇಳ್ಬಿಟ್ರು, ಬಂಡವಾಳಶಾಹಿ ಮತ್ತು ಪುರೋಹಿತಶಾಹಿ ಹಳೆ ವಿಚಾರ ತಂದಿಟ್ಕೊಂಡಿಯಾರಂತ. ಅಲ್ಲೇ ಇರೋದ ರಾಜಕಾರಣ. ಬಂಡವಾಳಶಾಹಿ ಇದೇ ಪುರೋಹಿತಶಾಹಿನೂ ಇವತ್ತು ನಮ್ಮ ದೇಶದ ಅಸಮಾನತೆಗೆ ಬೇರು ಕಾರಣ. ಇವತ್ತು ಕೂಡ 3 ಲಕ್ಷ ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು. ಏನಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ? ಇದೇ ಬಂಡವಾಳಶಾಹಿಗಳೇ ಕಾರಣ. ನಮ್ಮ ಕಾರ್ಮಿಕರು ಅಲ್ಲಿ 4,000 6,000ಕ್ಕೆ ನೆಲೆ ನೆಲದಂಗೆ ಅಲ್ಲಿ ಬಂದು ಕೆಲಸ ಮಾಡ್ತಾರೆ, ಗುಳೆ ಬರ್ತಾರೆ ಗುಲ್ಬರ್ಗ ಬಿಜಾಪುರದಿಂದ, ಪ್ರಾಣ ಕೊಟ್ಟು ಪರವಾಗಿಲ್ಲ ಅಂತ ಸೈನಿಕ ಹೋಗಿ ಸೇರ್ತಾರೆ. ಬರೀ ದೇಶ ಪ್ರೇಮಕ್ಕೋಸ್ಕರ ಅಂತ ಅಷ್ಟೇ ಅಲ್ಲ, ಅದು ಬದುಕಿನ ಪರಿಸ್ಥಿತಿನ ಅಂತೂ ದುಸ್ತರ ಪರಿಸ್ಥಿತಿಗೆ ತಳ್ಳಿದ್ದಾರೆ. ಸೈನಿಕರು ಹೆಂಗ್ ಬದುಕ್ತಾರೆ, ಪೊಲೀಸರು ಹೆಂಗ್ ಬದುಕ್ತಾ ಇದ್ದಾರೆ? ಇಡೀ ದೇಶವನ್ನ ಇವತ್ತು ಕೊಳ್ಳೆ ಹೊಡಿತಿರುವಂತದ್ದು ಬಂಡವಾಳಶಾಹಿ.
70 ವರ್ಷಗಳ ಕಾಲ ಇದೇ ರೀತಿಯ ಬೋಗಸ್ ಸಿದ್ಧಾಂತಗಳನ್ನು ಕೊಟ್ಟು, ಬಂಡವಾಳಶಾಹಿಯ ಸಿದ್ಧಾಂತವನ್ನು ಕೊಟ್ಟು ದೇಶದ ಆರ್ಥಿಕತೆಯನ್ನ ಸೋಷಿಯಲಿಸಂನ ಹೆಸರಿನಲ್ಲಿ ಕಟ್ಟಾಕಿರೋ ಕಾರಣ ಈ ದೇಶದಲ್ಲಿ ಇವತ್ತಿಗೂ ಕೂಡ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ.
ನಾವು ಬರ್ತೀವಿ.
ಈ ರೀತಿ ಇದೆ. 1991ನೇ ಇಸ್ವಿಯಲ್ಲಿ ಈ ದೇಶದ ಇಕಾನಮಿಯನ್ನು ಲಿಬರಲೈಸ್ ಮಾಡದಲ್ಲೇ ಇದ್ದಿದ್ರೆ ಇವತ್ತಿನ ತನಕ ಈ ದೇಶ ಬೇರೆ ದೇಶಗಳ ಎದುರುಗಡೆ ಭಿಕ್ಷಾಪಾತ್ರೆ ಇಡಬೇಕಾದಂತ ಪರಿಸ್ಥಿತಿ ಬಂದಿತ್ತು.
ಇಲ್ಲ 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 ಇಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ. ತೇಜಸ್ವಿ, ತೇಜಸ್ವಿ, ಇಲ್ಲ
ಹಾಗಾಗಿನೇ ಬಂಡವಾಳಶಾಹಿಗಳು ಬಂದು ಈ ದೇಶ ವಿಮೋಚನೆಗೊಳಿಸಬೇಕು ಅಂತೇಳಿ ಮೋದಿ ಅವರು 1,60,000 ಎಕರೆ ರೈತರಿಂದ ಭೂಮಿನ ಕಸ್ಕೊಂಡು ಅದಾನಿ ಕೊಟ್ಟು ಅವರು ಬೆಳೆಸ್ತಾ ಇದ್ದಾರೆ, ಅಂಬಾನಿನ ಬೆಳೆಸ್ತಾ ಇದ್ದಾರೆ. ಈ ಬಂಡವಾಳಶಾಹಿಗಳು ಬೆಳೆದು ಬಂದ್ರೆ ಈ ದೇಶ ಉದ್ಧಾರ ಆಗುತ್ತೆ ಅಂತ ನೀವು ಮಾತಾಡ್ತೀರಿ.
ಇಲ್ಲ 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 ಇಲ್ಲ, ಒಂದೇ
ಅಜಿತ್ ಅವರೇ,
ನೀವು ಅಭಿವೃದ್ಧಿಯ ಮತ್ತು
ನಿಮಿಷ. ಇನ್ನೊಂದು
ನೀವು 70 ವರ್ಷಗಳಿಂದ ಮಾಡ್ತಾ ಇರೋ ಅನ್ಯಾಯ ಗೊತ್ತಿಲ್ವಾ? ಎಂತ ಮೋಸ ಮಾಡ್ಕೊಂಡು ಬಂದಿದ್ದೀರಿ, ಜನರಿಗೆ ಎಷ್ಟು ಮೂಗಿಗೆ ತುಪ್ಪ ಸವರಿದ್ದೀರಿ ನಮ್ಗೆ ಗೊತ್ತಿಲ್ವಾ?
ಅವರು ಹಿಂದೂ ರಾಷ್ಟ್ರ ಕಟ್ಟಬೇಕು ಅಂತಿರೋದು ಸಮಾನತೆ ಇರುವಂತ ರಾಷ್ಟ್ರ ಕಟ್ಟಬೇಕು ಅಂತಲ್ಲ. ನಾವು ಹಿಂದೂಗಳಲ್ಲಿ ಸಮಾನತೆ ಬರಬೇಕು ಅಂತ ನಾವು
ತಾವು
ಒಂದು
ಕೇಳ್ತಿದೀವಿ.
ಭಾರತವನ್ನು ಚೈನಾ ಮಾಡಬೇಕು ಅಂತ ಹೊರಟಿರೋರು, ಭಾರತವನ್ನು ಕ್ಯೂಬಾ ಮಾಡಬೇಕು ಅಂತ ಹೊರಟಿರೋರು, ರಷ್ಯಾ ಮಾಡಬೇಕು ಅಂತ
ಅಷ್ಟೇ. ರಷ್ಯಾ ಮಾಡ್ಬೇಕು ಅಂತ ಇತ್ತು, ಚೂರ್ ಚೂರ್ ಆಯ್ತು.
ಅರೆ ನೀವು
ಹೊರಟಿರೋರು,
ಈಗ ಚೈನಾ
ಹೇಳಿ, ನೀವು
ಚೂರ್ ಚೂರ್
ಮಾಡ್ಬೇಕು
ಹೇಳಿ, ನನಗೆ
ಮಾಡಬೇಕು ಅಂತ ಹೊರಟಿರೋರು.
ನೀವು ನೀವು
ಸಂಬಂಧ ಇಲ್ಲ.
ಭಾರತ ಬೇರೆ ಯಾವ್ದು ಆಗೋದು ಬೇಡ, ಭಾರತ ಭಾರತವಾಗಿ.
ಭಾರತ ಭಾರತ ಅಲ್ಲ, ಒಂದೇ
ಅಲ್ಲಲ್ಲ ಸರ್,
ಹೇಳ್ತಾರೆ
ಎಲ್ಲ
ತಾವು ಅಲ್ಲಲ್ಲ
ನಿಮಿಷ, ದಯವಿಟ್ಟು
ವಾದಕ್ಕೋಸ್ಕರ ವಾದ ಮಾಡಬೇಡಿ.
ಸರ್, ಅಲ್ಲಲ್ಲ
ನೀವು ವಾದ ಮಾಡ್ತಿರೋದು,
ನಿಮ್ಮ ಸಮಾನತೆ ಯಾಕಂದ್ರೆ
ಸರ್,
ಸರ್ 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 ಸರ್,
ಎಲ್ಲಿದೆ ಹೇಳಿ?
ವಾದಕ್ಕೋಸ್ಕರ ವಾದ ಮಾಡ್ತಿರೋದು ನೀವು, ವಾದಕ್ಕೋಸ್ಕರ ವಾದ ಮಾಡ್ತಿದ್ದೀರಿ.
ಸರ್ ಅಲ್ಲಲ್ಲ, ತಾವು ಫಾರ್ಮರ್ ನಕ್ಸಲರಾದ್ರಿಂದ ತಮ್ಮ ಸರ್, ತಾವು ಫಾರ್ಮರ್ ನಕ್ಸಲರಾದ್ರಿಂದ ತಮ್ಮ
ಮುಚ್ಚೋಗಿರೋ ಕೇಸಸ್ ಅಂತ ಅಂದ್ಮೇಲೆ ಮುಗೀತಲ್ಲ ಅಲ್ಲಿ.
ಗೊತ್ತು ಸುಮ್ನೆ ಇರಪ್ಪ, ಗೊತ್ತು ಸುಮ್ನೆ ಇರಪ್ಪ, ಗೊತ್ತು ಸುಮ್ನೆ ಇರಪ್ಪ, ಗೊತ್ತು ಸುಮ್ನೆ ಇರಪ್ಪ.
ಬಂಡವಾಳಶಾಹಿ ವಿರುದ್ಧ ಇರುವಂತ ತಮ್ಮ ಕೋಪ ನಾವು ಅರ್ಥ ಮಾಡ್ಕೊಳ್ತೀವಿ. ಆದ್ರೆ ದಯವಿಟ್ಟು ಎಲ್ಲದಕ್ಕೂ ಬಂಡವಾಳಶಾಹಿ ಬಂಡವಾಳಶಾಹಿ ಅನ್ನೋದನ್ನ ತಾವು ದಯವಿಟ್ಟು ನಿಲ್ಲಿಸಿ,
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಮೂಲ ಬಂಡವಾಳಶಾಹಿನೇ.
ವಾಸ್ತವವಾಗಿ ಆಲೋಚನೆ ಮಾಡಿ.
ಒಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ. ಬ್ರೇಕ್ನ ನಂತರ ಈ ಚರ್ಚೆಯನ್ನು ಮುಂದುವರಿಸ್ತೀವಿ.
ಅಂಬೇಡ್ಕರ್ ಅವರು ಎಲ್ಲೆಲ್ಲ ಟೀಕೆ ಮಾಡ್ಯಾರೆ ಅದು ಕಮ್ಯುನಿಸ್ಟರ ಬಗ್ಗೆ, ಕಮ್ಯುನಿಸಂ ಬಗ್ಗೆ ಅಲ್ಲ.
ನಾನು ಕಮ್ಯುನಿಸ್ಟು ಅಂತೀರಾ, ಕಮ್ಯುನಿಸ್ಟ್ನ ವಿರೋಧ ಮಾಡಿರುವಂತ ಅಂಬೇಡ್ಕರ್ನು ನೀವೇ ಕೋಟ್ ಮಾಡ್ತೀರಾ.
ಇಲ್ಲಿ ಬಂದು ಬರೀ ಭಾಷಣ ಮಾಡಿ ರಾಜಕಾರಣ ಮಾಡಬೇಕು, ದೇಶ ಕಾಯೋದಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ.
ಇದೇ ಇಲ್ಲೇ ಇರೋ ರಾಜಕಾರಣ ಇಲ್ಲೇ ಇರೋದು. ಹೋಗ್ಲಿ, ದೇಶ ಕಾಯಕ್ ಹೋಗ್ಲಿ ಅವರು.